ಇದೊಂದು ಅಪ್ಪಟವಾದ ಒಂದು ವಾಸ್ತವವಾದಿ ಕಾದಂಬರಿ. ಎಷ್ಟು ಅಪ್ಪಟವಾದ ವಾಸ್ತವವಾದಿ ಕಾದಂಬರಿ ಅಂತಂದರೆ, ಯಾವುದೇ ರೀತಿಯಿಂದಲೂ ಇದರಲ್ಲಿ ನಾವು ಅವಾಸ್ತವ ಅನ್ನಿಸೋದಾಗಲಿ ಅಥವಾ ಅತಿವಾಸ್ತವ ಅನ್ನೋದಾಗಲಿ ಯಾವ ವಿಚಾರವನ್ನು ನಾವು ನೋಡದೇ ಇರತಕ್ಕಂಥ ಒಂದು, ನಾವು ಇಂಗ್ಲೀಷಲ್ಲಿ ಅದನ್ನು ಲೀನಿಯರ್ ಅಂತ ಏನು ಕರಿತೀವಿ, ಒಂದು ಸರಳ ರೇಖಾತ್ಮಕವಾದಂಥ ನೆರೇಟಿವ್ ಇದು. ನಮಸ್ಕಾರ ಎಲ್ಲರಿಗೂ. ಕೀರಂ ಪ್ರಕಾಶನ ಮತ್ತು ಬಹುರೂಪಿ ಸಹಯೋಗದಲ್ಲಿ Doora Teera Yaana ಅನ್ನೋ ಕಾದಂಬರಿಯನ್ನು ಈಗ ಗುರುಗಳಾದ ನಾಡೋಜ ಬರಗೂರು ರಾಮಚಂದ್ರಪ್ಪನವರು ಬಿಡುಗಡೆ ಮಾಡಿದ್ದಾರೆ. ವೇದಿಕೆಯಲ್ಲಿ ಗೆಳೆಯರಾದ ಈಚಿ ಬೋರ್ಲಿಂಗಯ್ಯನವರು ಮತ್ತು ಚಹಾ ರಘುನಾಥ್ ಅವರಿದ್ದಾರೆ. ಪುಷ್ಪ ಮತ್ತು ಅಬ್ಬೂರು ಕುಸುಮ. ನಾನು ಹೆಚ್ಚು ಸಮಯ ತಗೊಳ್ಳೋದು ಅಷ್ಟು ಸರಿಯಲ್ಲ, ಯಾಕೆ ಅಂದರೆ ಕಾದಂಬರಿ ಸ್ವಲ್ಪ ಸುದೀರ್ಘವಾಗಿರ್ತಕ್ಕಂಥ ಕಾದಂಬರಿ ಮತ್ತು ಅದರ ಎಲ್ಲ ಅಂಶಗಳನ್ನು ಯಾವ ಕೋಣವನ್ನು ಬಿಡದೆ ಮಾತಾಡಿರುವ ನಾಲ್ಕು ಜನರು ಮತ್ತು ಅಬ್ಬೂರು ಕುಸುಮ ಅವರು ಕೂಡ ಅದರ ಹಿನ್ನೆಲೆಯನ್ನು ಸೂಚಿಸಿದ್ದಾರೆ. ಅಧ್ಯಕ್ಷತೆಯ ಔಪಚಾರಿಕವಾದ ಮಾತುಗಳನ್ನು ಮಾತ್ರ ಆಡಬೇಕಾಗಿದೆ ಅಷ್ಟೆ. ಮೇಷ್ಟ್ರಾಗಲೇ ಒಂದು ಮಹಿಳಾ ಲೇಖಕಿಯರ ಒಂದು ಪರಂಪರೆಯನ್ನೇ ನಮ್ಮ ಮುಂದೆ ತೆರೆದಿಟ್ಟು ಕುಸುಮ ಅವರು ಅಂಥದ್ದೊಂದು ದೀರ್ಘ ಪರಂಪರೆಗೆ ಸೇರುವಂಥ ಕಾದಂಬರಿಯನ್ನು ಬರೆದಿದ್ದಾರೆ ಎನ್ನುವ ಒಂದು ಚಾರಿತ್ರಿಕವಾದ ಅಂಶವನ್ನು ಈಗಾಗಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಬೋರ್ಲಿಂಗಯ್ಯನವರು ಬಹಳ ಮುಖ್ಯವಾದ ಒಂದು ಎರಡು ಮೂರು ಅಂಶಗಳನ್ನು ಹೇಳಿದರು. ಅದರಲ್ಲಿ ಬಹಳ ಮುಖ್ಯವಾದ ಹೇಗೆ ಒಂದು ಗ್ರಾಮೀಣ ಪ್ರದೇಶ ಮತ್ತೊಂದು ಗ್ರಾಮೀಣ ಪ್ರದೇಶದ ನಡುವೆ ಇರತಕ್ಕಂಥ ಒಂದು ಭಿನ್ನತೆ, ಅದನ್ನು ಮುಖ್ಯವಾಗಿ ಸೂಚಿಸಿದರು.
ಮತ್ತು ಕೆಲವು ಮೌಲ್ಯಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ನಮ್ಮ ಚಹ ರಘುನಾಥ್ ಯಾವ ಸಂದರ್ಭದಲ್ಲಿ ಯಾವ ಕೆಲಸ ಕೊಟ್ಟರೂ ಕೂಡ ಅತ್ಯಂತ ಕೂಲಂಕಷವಾಗಿ ಇಡೀ ಕೃತಿಯನ್ನು ಅದರ ಎಲ್ಲ ಆಯಾಮಗಳಲ್ಲಿ ಚರ್ಚಿಸುವ, ಪರಿಚಯಿಸುವ ಕೆಲಸವನ್ನು ಈ ಸಂದರ್ಭದಲ್ಲೇ ಅಲ್ಲ, ಅನೇಕ ಸಂದರ್ಭಗಳಲ್ಲಿ ನಾನು ನೋಡಿದ್ದೀನಿ. ಇವತ್ತು ಕೂಡ ಅವರು ಬಹಳ ಆಸ್ಥೆಯಿಂದ, ಆತ್ಮೀಯತೆಯಿಂದ ಈ ಕಾದಂಬರಿ ಯಾವ ಒಂದು ಆ ಘಟ್ಟದಲ್ಲಿ ಸಾಹಿತ್ಯ ಚರಿತ್ರೆ ಒಳಗಡೆಗೆ ನಿಲ್ಲುತ್ತೆ ಎನ್ನುವ ವಿಚಾರವನ್ನು ಮತ್ತು ಅವರಿಗೆ ಬಂದಂಥ ಒಂದೆರಡು ಸಮಸ್ಯೆಗಳನ್ನು ಕೂಡ ನಿಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ತುಂಬ ಹೆಚ್ಚು ಮಾತಾಡೋದು ಅಷ್ಟು ಸರಿಯಾದ್ದಲ್ಲ, ಯಾಕೆಂದರೆ ಮೇಷ್ಟ್ರು ಈಗಾಗಲೇ ಹೇಳಿದರು, ಎಲ್ಲಿಂದನೋ ಪ್ರಯಾಣ ಮಾಡಿ ಬಂದಿದ್ದೀನಿ, ಆಯಾಸನೂ ಆಗಿರುತ್ತೆ, ಹೊರಡಬೇಕು ಅಂತ. ಇಲ್ಲಿ ಇದೊಂದು ಅಪ್ಪಟವಾದ ಒಂದು ವಾಸ್ತವವಾದಿ ಕಾದಂಬರಿ. ಎಷ್ಟು ಅಪ್ಪಟವಾದ ವಾಸ್ತವವಾದಿ ಕಾದಂಬರಿ ಅಂತಂದರೆ, ಯಾವುದೇ ರೀತಿಯಿಂದಲೂ ಇದರಲ್ಲಿ ನಾವು ಅವಾಸ್ತವ ಅನ್ನಿಸೋದಾಗಲಿ ಅಥವಾ ಅತಿವಾಸ್ತವ ಅನ್ನೋದಾಗಲಿ ಯಾವ ವಿಚಾರವನ್ನು ನಾವು ನೋಡದೇ ಇರತಕ್ಕಂಥ ಒಂದು, ನಾವು ಇಂಗ್ಲೀಷಲ್ಲಿ ಅದನ್ನು ಲೀನಿಯರ್ ಅಂತ ಏನು ಕರಿತೀವಿ, ಒಂದು ಸರಳ ರೇಖಾತ್ಮಕವಾದಂಥ ನೆರೇಟಿವ್ ಇದು. ಆಮೇಲೆ ಗ್ರಾಮೀಣ ಪ್ರದೇಶವನ್ನು ಕೇಂದ್ರೀಕರಿಸಿರ್ತಕ್ಕಂಥ ಕಾದಂಬರಿ. ಕನ್ನಡದಲ್ಲಾಗ್ಬೋದು ಅಥವಾ ಬೇರೆ ಭಾಷೆಗಳಲ್ಲಾಗ್ಬೋದು, ಭಾರತದ ಗ್ರಾಮೀಣ ಪ್ರದೇಶಗಳ ಚಿತ್ರಣವನ್ನು ಮಾಡುವಾಗ ಅನೇಕ ಸಂದರ್ಭಗಳಲ್ಲಿ ಅನೇಕ ವೈರುಧ್ಯಗಳನ್ನು ಕೂಡ ಪ್ರಕಟ ಮಾಡುವಂಥ ಪರಿಸ್ಥಿತಿ ಬಂದಿರುತ್ತೆ. ಇದು ಕರ್ನಾಟಕದ ಗ್ರಾಮೀಣ ಪರಿಸರದ ಚಿತ್ರಣವನ್ನು ಕಟ್ಟಿಕೊಡುವಂಥ ಹಂತದಲ್ಲೇ ಗ್ರಾಮೀಣ ಪರಿಸರದಲ್ಲೇ ಇರ್ತಕ್ಕಂಥ ಭಿನ್ನ ಆಯಾಮಗಳನ್ನು, ಎರಡು ಹಳ್ಳಿಯ ಸಂಬಂಧಗಳ ಸೇರ್ತಕ್ಕಂಥ ಮದುವೆಯ ಸ್ವರೂಪದಲ್ಲಿ ಕಟ್ಟಿಕೊಡ್ತಾರಲ್ಲ, ಅದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ.
ಅದು ಒಂದು ರೀತಿಯಲ್ಲಿ ಒಂದು ಗ್ರಾಮೀಣ ಪರಿಸ್ಥಿತಿ, ಸ್ವಲ್ಪ ಮಟ್ಟಿನ ವಿದ್ಯಾವಂತಿಕೆಯ ಪ್ರದೇಶ ಆಗಿದ್ದು, ನಾಗರಿಕತೆಯ ಇನ್ನೊಂದು ಮಗ್ಗಲನ್ನು ಕಂಡಂಥ ಗ್ರಾಮೀಣ ಪ್ರದೇಶ ಆಗಿದ್ದು, ಇನ್ನೊಂದು ಹಳ್ಳಿ ಎಲ್ಲ ರೀತಿಯಿಂದಲೂ ಇನ್ನೂ ರಸ್ಟಿಕ್ ಆಗಿರ್ತಕ್ಕಂಥ, ಇನ್ನೂ ಅತಿ ಹಳ್ಳಿತನ ಇರ್ತಕ್ಕಂಥ ಒಂದು ಹಳ್ಳಿಗಳ ಮುಖಾಮುಖಿಯನ್ನು ಈ ಕಾದಂಬರಿಯಲ್ಲಿ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಈ ಮೇಲೆ ಈ ಗ್ರಾಮೀಣ ಪರಿಸರ ಅಂದ ಕೂಡಲೇ, ಗ್ರಾಮೀಣ ಕಾದಂಬರಿ ಅಂದ ಕೂಡಲೇ ಕೆಲವು ಈ ಮಹಾಕಾವ್ಯಗಳಿಗೆ ಇರ್ತಕ್ಕಂಥ ಅಷ್ಟಾದಶ ವರ್ಣಗಳಿರ್ತವೆ. ಮಹಾಕಾವ್ಯಗಳಿಗೆ ಆ ಅಷ್ಟಾದಶ ವರ್ಣಗಳು ಇರಲೇಬೇಕು, ಅವಿಲ್ಲದೆ ಇದ್ದರೆ ಅದನ್ನು ಅಷ್ಟು ಪ ಪರಿಪೂರ್ಣ ಅಂತ ಅನ್ಸಲ್ಲ. ಹೀಗೆ ಈ ಗ್ರಾಮೀಣ ಪರಿಸರದ, ಗ್ರಾಮೀಣ ವಾತಾವರಣದ ಕಾದಂಬರಿಗಳನ್ನು ಮಾಡುವಾಗ ಈ ರೀತಿಯಾದ ಕೆಲವು ಅಷ್ಟಾದಶ ವರ್ಣಗಳು ಕೂಡ ಇರ್ತವೆ. ಅಂಥ ಕೆಲವು ಅಂಶಗಳನ್ನು ಕೂಡ ಅವರು ಎಂದೂ ಕೈಬಿಟ್ಟು ಕೊಟ್ಟಿಲ್ಲ. ಅದರಲ್ಲಿ ಬಹಳ ಮುಖ್ಯವಾದ್ದು ಪುಷ್ಪ ಅವರು ಹೇಳಿದರು, ಭಾಗ ಆಗ್ತಕ್ಕಂಥ ಒಂದು ಈ ಈ ಭಾಗ ಆಗ್ತಕ್ಕಂಥದ್ದು ಯಾವ ಹಳ್ಳಿಯ ಚಿತ್ರಣವನ್ನು ನೋಡಿದಾಗಲೂ ಕೂಡ ಇರಲೇಬೇಕಾದಂಥದ್ದು ಮತ್ತು ಅದರಲ್ಲಿ ಇರ್ತಕ್ಕಂಥ ಅನೇಕ ಒಳತೋಟಿಗಳು, ಅನೇಕ ಮನಸ್ತಾಪಗಳು, ಅನೇಕ ವಿಚಾರಗಳನ್ನೆಲ್ಲ ಇದರಲ್ಲಿ ತುಂಬ ಚೆನ್ನಾಗಿ ಇವರು ಕಟ್ಟಿಕೊಟ್ಟಿದ್ದಾರೆ. ನಾನು ಅದನ್ನು ಒಂದು ಅವರು ಹೇಗೆ ಒಂದು ಲೀನಿಯರ್ ಲೆವೆಲಲ್ಲಿ ಕಾದಂಬರಿಯನ್ನು ಬರೆದಿದ್ದಾರೋ ಅದೇ ಲೀನಿಯರ್ ಲೆವೆಲಲ್ಲಿ ನಾನು ಆ ಕಾದಂಬರಿಯನ್ನು ಕುರಿತು ವಿವರಿಸೋದಕ್ಕೆ ಹೋಗೋದಿಲ್ಲ. ಈಗಾಗಲೇ ತಿಳಿಸಿರೋ ಹಾಗೆ ಇಲ್ಲಿರ್ತಕ್ಕಂಥ ಕೇಂದ್ರ ಪಾತ್ರಗಳು ಎರಡು ಅಥವಾ ಮೂರು. ಆ ಮೂರನೇ ಪಾತ್ರವನ್ನು ಬಹಳ ವಿಶಿಷ್ಟವಾಗಿ ಗುರುತಿಸಿರ್ತಕ್ಕಂಥದ್ದು ಚಹ ರಘುನಾಥ್. ಆ ಗಿರಿಜ ಅನ್ನುವಳು ಮೊದಲನೇ ದಿವಸ ಕೆಲಸಕ್ಕೆ ಸೇರಕ್ಕೆ ಬಂದ ಗಳಿಗೆಯಲ್ಲೇ ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಕ್ಕಂಥ ಸುಮಾಳ ಎದುರಿಗೆ ಬಂದು ನಿಂತ ಕೂಡಲೇ, ಕೆಲಸ ಬೇಕು ಅಂತ ಕೇಳಿದ ಕೂಡಲೇ ಆ ಗಳಿಗೆಯಲ್ಲೇ ಅವಳ ಇಡೀ ಇತಿಹಾಸವನ್ನು ಕೇಳ್ತಕ್ಕಂಥ ಒಂದು ಆಸಕ್ತಿಯನ್ನು ಈ ಕಾದಂಬರಿಯ ನಾಯಕಿ ತೋರಿಸ್ತಾರೆ. ಅದು ಒಂದು ರೀತಿಯಾದ ವಿನೂತನವಾದಂಥ ಅಂಶ. ಯಾಕೆ ಅಂದರೆ ಸಾಮಾನ್ಯವಾಗಿ ಕೆಲಸಕ್ಕೆ ಯಾರು ಸೇರಿಕೊಳ್ಬೇಕು ಅಂತಂದರೆ ಒಂದು ಐದು ಹತ್ತು ನಿಮಿಷದಲ್ಲಿ ಅಥವಾ ಒಂದು ಹದಿನೈದು ನಿಮಿಷದಲ್ಲಿ ಒಂದು ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಇಲ್ಲ ಸೇರಿಸ್ಕೊಳ್ತಾರೆ, ಇಲ್ಲ ಬಿಡ್ತಾರೆ. ಆದರೆ ಈ ನಗರದ ಒಳಗಡೆಗೆ ನಡೀತಾ ಇರ್ತಕ್ಕಂಥ ಒಂದು ಘಟನೆ ಇದೆಯಲ್ಲ, ಆ ಘಟನೆಗೆ ಕೆಲಸ ಕೇಳೋಕ್ಕೆ ಬಂದ ಗಿರಿಜೆ ಒಬ್ಬಳು ಗ್ರಾಮೀಣ ಹೆಣ್ಣು ಮಗಳ ಮನೆಗೆ ಬಂದು ನಿಂತಿದ್ದಾಳೆ ಎನ್ನುವುದನ್ನು ಸ್ಪಷ್ಟವಾಗಿ ಸೂಚಿಸ್ತಕ್ಕಂಥ, ಗಿರಿಜೆಯನ್ನು ಒಬ್ಬಳು ಪರಿಚಿತಳೋ ಅನ್ನುವ ಹಾಗೆ ವಿಚಾರಣೆ ಮಾಡ್ತಕ್ಕಂಥ ಮತ್ತು ಕೆಲಸಕ್ಕೆ ಆ ಗಳಿಗೆಯಲ್ಲೇ ಸೇರಿಸ್ಕೊಂಬಿಡೋದು, ಈ ಕೆಲವು ಘಟನೆಗಳಿದಾವಲ್ಲ, ಅವು ಬಹಳ ವಿಶಿಷ್ಟವಾದಂಥ ಕೆಲವು ಅಂಶಗಳು. ಅದನ್ನೆಲ್ಲ ನಮ್ಮ ರಘುನಾಥ್ ಅವರು ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ ಮೂರು ಜನ ಹೆಣ್ಮಕ್ಳಲ್ಲಿ ಇರ್ತಕ್ಕಂಥ ಒಂದು ಅದಮ್ಯ ಚೈತನ್ಯ ಇದೆಯಲ್ಲ, ಆ ಜಯಮ್ಮನ ಅದಮ್ಯ ಚೈತನ್ಯ, ಹೇಗಾದರೂ ಬದುಕಬೇಕು ಅನ್ನುವ ಚೈತನ್ಯ, ಸುಮಾಳ ಅದಮ್ಯ ಚೈತನ್ಯ, ಹೇಗಾದರೂ ನಾನು ಓದಬೇಕು ಅನ್ನುವ ಒಂದು ಗಟ್ಟಿ ತೀರ್ಮಾನ, ಅವುಗಳು ಈ ಕಾದಂಬರಿಯ ಮೌಲ್ಯವನ್ನು ಹೆಚ್ಚಿಸ್ತವೆ. ನಾನು ಹೇಳಿದೆ ಆಗಲೇ ಏನು ಅಂತಂದರೆ, ಇಲ್ಲಿ ಕೆಲವು ವಿಶಿಷ್ಟವಾದ ಗ್ರಾಮೀಣ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಕಾದಂಬರಿ ಇದು. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಶಿಕ್ಷಣದ ವಿಚಾರ. ಆ ಶಿಕ್ಷಣದ ವಿಚಾರಕ್ಕಾಗಿ ಸ್ವಂತ ಶಿಕ್ಷಣವನ್ನು ಮೀರಿ ಸಮಾಜದ ಇತರರೂ ಆ ಶಿಕ್ಷಣದ ಪರಿಧಿ ಒಳಗಡೆಗೆ ಬರಬೇಕು ಅನ್ನುವ ಆಶೆಯನ್ನು ಆಶಯವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಒಂದು ವಿಚಾರ. ಇನ್ನೊಂದು ಗ್ರಾಮೀಣ ಮೌಲ್ಯ ಎಂಥದ್ದು ಅಂತಂದರೆ, ಗ್ರಾಮಗಳಲ್ಲಿ ಬಂದು ನಗರಗಳಲ್ಲಿ ವಿದ್ಯಾವಂತರಾಗಿ ಒಂದು ಕೆಲಸಕ್ಕೆ ಸೇರಿದ ನಂತರ ಸಾಮಾನ್ಯವಾಗಿ ತಮ್ಮ ಗ್ರಾಮೀಣ ಪ್ರದೇಶಕ್ಕೆ ಮತ್ತೆ ಮತ್ತೆ ಹೋಗಿ ಬಂದು ಮಾಡೋದರ ಮೂಲಕ ಹಳ್ಳಿಯ ಕೆಲವು ಬಾಲಕರನ್ನು ಅಥವಾ ಬಾಲಕಿಯರನ್ನು ನಗರಕ್ಕೆ ಕರ್ಕೊಂಬಂದು ಅವರಿಗೆ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಒಂದು ಅಂಶ ಇದೆಯಲ್ಲ, ಅದು ಒಂದು ವಿಶಿಷ್ಟವಾದ ಮೌಲ್ಯ. ಇದು ನಗರ ಪ್ರದೇಶಗಳಲ್ಲಿ ನಡೀತಕ್ಕಂಥ ಕೆಲಸ ಅಲ್ಲ. ಅಂಥದ್ದು ದೀರ್ಘವಾಗಿ ಈ ಕಾದಂಬರಿ ಒಳಗಡೆಗೆ ನಾವು ಕಾಣ್ತೀವಿ. ಅದು ಸುಮಾ ಆಗ್ಬೋದು ಅಥವಾ ಇನ್ನೊಂದು ಕ್ಯಾರೆಕ್ಟರ್ ರವಿ ಅಂತ ಆಗ್ಬೋದು. ಅವರು ತಮ್ಮ ತಮ್ಮ ಹಳ್ಳಿಗಳಲ್ಲಿರುವ ಸಂಬಂಧಿಕರ ಮಕ್ಕಳನ್ನು ತಮ್ಮ ಮನೆಗಳಿಗೆ ಕರ್ಕೊಂಬಂದು ಅವರ ಬದುಕನ್ನು ರೂಪಿಸುವುದಕ್ಕೆ ಬೇಕಾದ ಶಿಕ್ಷಣಕ್ಕೆ ಕೊಡಬೇಕಾದ ಮಹತ್ವವನ್ನು ಕೊಡುವಂಥದ್ದು ಇದರ ಬಹುಮುಖ್ಯವಾದಂಥ ಒಂದು ಅಂಶ. ಅದು ವೈಯಕ್ತಿಕವಾಗಿ ಉತ್ಕಟವಾದ ಆಸೆ ಇರ್ತಕ್ಕಂಥದ್ದು ಅಷ್ಟೇ ಆಗಿ ಒಂದು ಸ್ವಾರ್ಥ ಆಗದೇನೆ ಅದು ಸಾಮಾಜಿಕವಾದ ಒಂದು ಅಂಶವಾಗಿ ಬೆಳೀತಕ್ಕಂಥದ್ದನ್ನು ನಾವು ಈ ಕಾದಂಬರಿಯಲ್ಲಿ ನೋಡ್ಬೋದು. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಏನು ಅಂದರೆ, ಒಂದು ಬಗೆಯ ಗ್ರಾಮೀಣ ಭಾವಣಿಕೆ ಅಂತಕ್ಕಂಥದ್ದು. ಈ ಭಾವಣಿಕೆ ಅನ್ನುವ ಒಂದು ಒಂದು ಪ್ರವೃತ್ತಿ ಇದೆಯಲ್ಲ, ಅದನ್ನು ನಾವು ಈ ಇಡೀ ಕಾದಂಬರಿ ಒಳಗಡೆಗೆ ಎಲ್ಲ ಸಂದರ್ಭಗಳಲ್ಲಿ ನೋಡ್ತೇವೆ. ಅದರ ಒಂದು ಅಂಶದಲ್ಲಿ ಯಾರೋ ಇಬ್ಬರಲ್ಲೊಬ್ಬರು ಹೇಳಿದರು, ಭಾಗ ಆಗ್ತಕ್ಕಂಥ ಸಂದರ್ಭದಲ್ಲಿ ಉಂಟಾಗುವ ಮನಸ್ತಾಪಗಳಿದಾವಲ್ಲ, ಆ ಮನಸ್ತಾಪಗಳು ಕ್ರಮೇಣ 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 ಮರೆಯಾಗಿ ಮತ್ತೆ ಒಂದು ಬಗೆಯ ಆತ್ಮೀಯತೆ ಮತ್ತು ಕೌಟುಂಬಿಕ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ಮತ್ತು ಅದನ್ನು ಕಲ್ಪಿಸ್ಕೊಳ್ತಕ್ಕಂಥ ಒಂದು ದೊಡ್ಡ ಗುಣ ಇದೆಯಲ್ಲ, ಅದು ಕೂಡ ಗ್ರಾಮೀಣ ಜನರ ಸಮೂಹದ ಸಮಾಜದ ಒಳಗಡೆ ಇರ್ತಕ್ಕಂಥ ಒಂದು ಗುಣ. ಅದನ್ನು ನಾವು ಈ ಕಾದಂಬರಿ ಒಳಗಡೆಗೆ ಬಹಳ ಚೆನ್ನಾಗಿ ನೋಡ್ತೇವೆ. ಮತ್ತು ಈಗಾಗಲೇ ಹೇಳಿರೋ ಹಾಗೆ ಒಂದು ವೈಚಾರಿಕತೆಯ ಅಂಶವನ್ನು ವಿಶೇಷವಾಗಿ ಗಮನಿಸ್ತೀವಿ. ಮುಖ್ಯವಾಗಿ ಅದರಲ್ಲಿ ಬೆಳಕಿಗೆ ಬರದೇ ಇರತಕ್ಕಂಥ ಒಬ್ಬರು ಒಂದು ಕ್ಯಾರೆಕ್ಟ್ರ್ ಇದೆ. ಆ ವ್ಯಕ್ತಿ ಒಂದು ಸರಳ ಮದುವೆಯನ್ನು ಆ ಪರಿಸರದಲ್ಲಿ ಮಾಡಿಕೊಂಡ ಕಾರಣದಿಂದಾಗಿ ಆ ವ್ಯಕ್ತಿಯ ಒಂದು ಮಾದರಿ ಅಥವಾ ಒಂದು ಮಾಡೆಲ್ ಎಲ್ಲ ಪಸರಿಸಿ ಅನೇಕ ಮದುವೆಗಳು ಆ ಮಾದರಿಯಲ್ಲಿಯೇ ಆಗ್ತಕ್ಕಂಥದ್ದನ್ನು ನಾವು ಇದರೊಳಗಡೆಗೆ ಗಮನಿಸ್ಬೋದು. ಆದರೆ ಆ ಮೂಲ ಸರಳ ಮದುವೆಯ ವ್ಯಕ್ತಿ ಇದರಲ್ಲಿ ಎಲ್ಲೂ ಬೆಳಕಿಗೆ ಬರಲ್ಲ, ಅದು ಅಲ್ಲೇ ಕಣ್ಮರೆಯಾಗಿರ್ತಕ್ಕಂಥ ಒಂದು ಪಾತ್ರ. ಅಲ್ಲಿ ಮತ್ತು ಇನ್ನು ಯಾರೋ ಒಬ್ಬರು ಹೇಳಿದರು, ಬಹಳ ಹಿಡಿಕಿರತಕ್ಕಂಥ ವಿವರಗಳಿಂದ ತುಂಬಿರ್ತಕ್ಕಂಥ ಕಾದಂಬರಿ ಇದು ಅನ್ನೋದು ನಿಜ. ಅದು ಎಷ್ಟು ಅವರು ಎಷ್ಟು ಬರೆದರೂ ತೃಪ್ತಿ ಇಲ್ಲದ ರೀತಿ ಒಳಗಡೆಗೆ ತಮ್ಮ ಕಾದಂಬರಿ ಒಳಗಡೆಗೆ ಅವರು ಮಾಹಿತಿಗಳನ್ನು ತುಂಬ್ತಾ ಹೋಗ್ತಾರೆ. ಆ ಮಾಹಿತಿಗಳ ಮಹತ್ವ ಏನು, ಯಾತಕ್ಕಾಗಿ ಅಂಥ ಮಾಹಿತಿಗಳು ಮುಖ್ಯ ಆಗ್ತವೆ ಅನ್ನುವ ವಿಚಾರವನ್ನು ಕೂಡ ನಮ್ಮ ಚಹಾ ಅವರು ಚೆನ್ನಾಗಿ ವಿವರಿಸಿದರು. ಅದರ ಪ್ರಾಮುಖ್ಯತೆ ಏನು ಅನ್ನೋದು ಅದರೊಳಗೆ ಎಲ್ಲಿಗೂ ಒಂದು ಸಾಲು ಬರುತ್ತೆ. ನಾನು ಅದನ್ನು ಓದುವಾಗ ಅಂದ್ಕೊಳ್ತಾ ಇದ್ದೆ, ಈ ಸಾಲನ್ನು ಇವ್ರು ಯಾಕೆ ಬರೆದಿದ್ದಾರೆ ಈ ಕಾದಂಬರಿಯಲ್ಲಿ ಅಂತ. ಕಾದಂಬರಿ ಓದುವಾಗ ಅಂದ್ಕೊಳ್ತಾ ಇದ್ದೆ ಏನು ಅಂದರೆ, ಅವರ ಆ ಸೈಕಲ್ಲು ಬಹು ಉಪಯೋಗಿಯಾಗಿ ಬಹಳವಾಗಿ ಉಪಯೋಗವಾಗಿ ಅಲ್ಲಿತ್ತು. ಆ ಕಾದಂಬರಿ ಆ ಲೈನ್ ಯಾಕೆ ಬರೀಬೇಕು ಅಂತ ನನಗೆ ಅರ್ಥ ಆಗಲ್ಲ. ಅದರಿಂದ ಯಾವುದೇ ರೀತಿಯಾದ ಅಲ್ಲಿಯ ಕಥಾ ಸಂವಿಧಾನಕ್ಕೆ ಅನುಕೂಲ ಆಗಲ್ಲ. ಆದರೆ ಆ ಒಂದು ಲೈನ್ ಬರುತ್ತೆ, ಅದು ಈಗ ನಾನು ಹೇಳಿದಂಥ ಇಡಿಕಿರದ ವಿವರಗಳಿಂದ ತುಂಬಿದ ಒಂದು ನ್ಯಾರೇಟಿವ್ ಸ್ಟ್ರಕ್ಚರ್ಗೆ ಸೇರ್ತಕ್ಕಂಥ ಅಂಶ ಅದು. ಆಮೇಲೆ ಈಗ ಅದನ್ನು ನಾನು ಹೇಳಬೇಕಾದ ಮಾತು ಇನ್ನೂ ಒಬ್ಬರು ಹೇಳಿದ್ರು, ಬಹಳ ವಿವರವಾಗಿ ಅವರು ಭಾಷೆಯ ವಿಚಾರದಲ್ಲಿ ಗಾದೆಗಳನ್ನು ಬಳಸಿ ಕಾದಂಬರಿಯನ್ನು ಬರೆದಿದ್ದಾರೆ ಅನ್ನೋದು. ಅವೆಲ್ಲವೂ ಅವರ ಭಾಷಾ ಸಾಮರ್ಥ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಅಂಶ ಆಗಿದೆ. ಆಮೇಲೆ ನಾವು ಸಾಮಾನ್ಯವಾಗಿ ಸೌಂದರ್ಯವನ್ನು ವರ್ಣಿಸಬೇಕಾದ್ರೆ ನಿರಾಭರಣ ಅನ್ನುವ ಒಂದು ಶಬ್ದವನ್ನು ಬಳಸ್ತೀವಿ. ಆ ರೀ ಆ ಲೆಕ್ಕದಲ್ಲಿ Doora Teera Yaana ಅನ್ನುವುದು ಒಂದು ನಿರಾಭರಣ ನಿರೂಪಣೆಯ ಕಾದಂಬರಿ. ಈ ನಿರಾಭರಣ ನಿರೂಪಣೆಯ ಕಾದಂಬರಿಯನ್ನು ನಾನು ನೆಗೆಟಿವ್ ಆದ ಅಂಶದಲ್ಲಿ ಹೇಳ್ತಾ ಇಲ್ಲ. ಸೌಂದರ್ಯವನ್ನು ವರ್ಣಿಸುವಾಗ ನಿರಾಭರಣ ಅನ್ನುವ ಶಬ್ದ ಆ ಸೌಂದರ್ಯವನ್ನು ಇಮ್ಮಡಿಸ್ತಕ್ಕಂಥ ಒಂದು ಶಬ್ದವಾಗಿದೆ. ಆ ರೀತಿಯಾದ ಒಂದು ಬರವಣಿಗೆಯ ಶೈಲಿಯನ್ನು ಕುಸುಮ ಅವರು ಇದರೊಳಗಡೆಗೆ ಮಾಡ್ತಾ ಬಂದಿದ್ದಾರೆ. ಅಂದರೆ ಭಾಷೆ ಭಾಳ ಚೆನ್ನಾಗಿ ಒಗ್ಗಿರ್ತಕ್ಕಂಥ ಒಂದು ಅಂಶ. ನಾವು ಇದರೊಳಗಡೆಗೆ ಮೆಟಫರ್ಗಳನ್ನಾಗಲಿ, ಪ್ರತೀಕಗಳನ್ನಾಗಲಿ, ಪ್ರತಿಮೆಗಳನ್ನಾಗಲಿ, ಈ ರೀತಿಯಾದ ಯಾವ ಲಿಟ್ರರಿ ಫೀಚರ್ಸ್ ಇರ್ತಾವಲ್ಲ ಅಂಥವುಗಳನ್ನು ಹುಡುಕ್ತಾ ಕೂತ್ಬಿಟ್ರೆ ಈ ನಿರಾಭರಣತೆಯ ಸೌಂದರ್ಯ ಕೆಟ್ಟು ಕುಲಕರ್ಮ ಆಗೋಗ್ಬಿಡುತ್ತೆ. ಅನೇಕ ಸಂದರ್ಭಗಳಲ್ಲಿ ಅವು ಕಾದಂಬರಿಯನ್ನು ವಿವರಿಸುವುದಕ್ಕಿಂತ ಹೆಚ್ಚಾಗಿ, ಕಾದಂಬರಿಯನ್ನು ಪರಿಚಯಿಸುವುದಕ್ಕಿಂತ ಹೆಚ್ಚಾಗಿ, ಕಾದಂಬರಿಯನ್ನು ವಿಮರ್ಶಿಸುವುದಕ್ಕಿಂತ ಹೆಚ್ಚಾಗಿ ಈ ರೀತಿಯಾದ ಮೆಟಫರ್ಗಳು, ಆ ಪ್ರತೀಕಗಳು, ಸಂಕೇತಗಳು, ಅವುಗಳನ್ನೇ ಹೆಚ್ಚು ಕುರಿತು, ಆ ತಂತ್ರಗಳು, ಟೆಕ್ನಿಕ್ಯಾಲಿಟೀಸ್ ಆಫ್ ರೈಟಿಂಗ್ ಇರ್ತಾವಲ್ಲ, ಅವುಗಳನ್ನೇ ಕುರಿತು ನಾವು ಮಾತಾಡಬೇಕಾದಂಥ ಪರಿಸ್ಥಿತಿ ಬಂದಾಗ ಒಂದು ಕಾದಂಬರಿಯ ಮಹತ್ವ ಕಡಿಮೆಯಾಗುತ್ತೆ ಅನ್ನೋದು ಒಂದು ಅಂಶ. ಆ ಅಂಶವನ್ನು ಕೂಡ ನಾವು ಈ ಕಾದಂಬರಿಯ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಆಟೋಬಯೋಗ್ರಫಿಕಲ್ ಅನ್ನುವ ಮಾತು ಕೂಡ ಬಂತು. ಇದರೊಳಗಡೆಗೆ ಇರುವ ಪಾತ್ರ ಇದೆಯಲ್ಲ ಸುಮಾ, ಆ ಸುಮಾಳ ದೃಷ್ಟಿಯಲ್ಲಿ ಅದು ಒಂದು ಆಟೋಬಯೋಗ್ರಫಿಕಲ್ ನಾವಲ್ಲ, ಅಥವಾ ಈ Doora Teera Yaanaವನ್ನು ಬರೆದಿರ್ತಕ್ಕಂಥ ಅಬ್ಬೂರು ಕುಸುಮ ಅವರ ಆಟೋಬಯೋಗ್ರಫಿಕಲ್ ನಾವೆಲ್ಲ ಅನ್ನುವ ಒಂದು ಚರ್ಚೆಯನ್ನು ಕೂಡ ನಾವು ಇದರಲ್ಲಿ ಇಟ್ಕೊಳ್ಬೋದು. ಅದೆಲ್ಲದಕ್ಕೂ ಅವಕಾಶ ಇರ್ತಕ್ಕಂಥದ್ದಕ್ಕೆ ಈ ಕಾದಂಬರಿ ಕಾರಣ ಆಗುತ್ತೆ. ಆದರೂ ನನಗೆ ಇದನ್ನು ಹೇಳಬಾರ್ದು ಹೇಳಬಾರ್ದು ಅಂತ ಇದ್ದರೂ ಕೂಡ ಹೇಳಬೇಕು ಅಂತ ಅನ್ನಿಸ್ತಾ ಇರೋದು ಯಾಕೆ ಅಂತಂದರೆ, ಈ ಕಾದಂಬರಿಯ ಒಳಗಡೆ ಬರುವ ಅನೇಕ ಪಾತ್ರಗಳು ನನ್ನ ಕಣ್ಮುಂದೆ ಕೂತಿದ್ದಾರೆ. ಆ ಕಣ್ಮುಂದೆ ಕೂತಿರೋ ಕಾರಣದಿಂದಾಗಿ ಅದನ್ನು ತಡ್ಕೊಳ್ಳಾರದೆ ಆ ವಾಕ್ಯವನ್ನು ಹೇಳುವಂಥ ಧೈರ್ಯ ಮಾಡಿದ್ದೀನಿ. ಈ ರೀತಿಯಾದ ಪ್ರಯತ್ನ ಅಪರೂಪದ ಪ್ರಯತ್ನ ಮತ್ತು ಕಾದಂಬರಿ ಒಳ್ಳೆ ಕಾದಂಬರಿ. ಇಷ್ಟು ದೀರ್ಘವಾದ ಕಾದಂಬರಿಯನ್ನು ಬರೆಯುವ ಸಾಹಸವನ್ನು ಮಾಡಿರ್ತಕ್ಕಂಥ ಕುಸುಮ ಅವರು ಇನ್ನೂ ಒಂದಷ್ಟು ತಮ್ಮ ಅನುಭವಗಳನ್ನು ಮತ್ತು ಅದು ಆ ಕಾದಂಬರಿ ಕೊನೆ ಕೊನೆಗಂತೂ ಯಾವ ಪಾತ್ರಗಳಿಗೆ ಶಿಕ್ಷಣದ ಬಗೆಗಿನ ಅದಮ್ಯ ಆಸೆ ಇತ್ತೋ ಅವುಗಳ ಒಂದು ಪೀಕ್ ಮುಟ್ತಕ್ಕಂಥ ಪಾತ್ರಗಳಿದ್ರಾಗ ಬರ್ತವೆ. ಮಕ್ಕಳುಗಳು ವಿದೇಶದಲ್ಲಿ ಓದ್ತಕ್ಕಂಥದ್ದು, ಮಕ್ಕಳುಗಳು ಔನ್ನತ್ಯವನ್ನು ಪಡಿತಕ್ಕಂಥದ್ದು, ಜೀವನದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು, ಇವೆಲ್ಲವೂ ಕಾದಂಬರಿಯ ಆರಂಭದಲ್ಲಿ ಪಾತ್ರಗಳ ಮನಸ್ಸಿನೊಳಗಡೆಗೆ ಇದ್ದಂಥ ಒಂದು ಸಣ್ಣ ದೀಪ ಬಹಳ ದೊಡ್ಡದಾಗಿ ಪ್ರಜ್ವಲಿಸುವಂಥ ಎಂಡನ್ನು ಪಡ್ಕೊತಕ್ಕಂಥದ್ದು ಕೂಡ ಈ ಕಾದಂಬರಿಯ ಒಂದು ಬಹಳ ಮುಖ್ಯವಾದ ಅಂಶ ಅನ್ನೋ ಮಾತನ್ನು ಹೇಳಿ, ನನ್ನನ್ನು ಈ ಕಾದಂಬರಿಯ ಗುರುಗಳು ಆದಂಥ ಬರ್ಗೂರವರ ಕಾರ್ಯಕ್ರಮದಲ್ಲಿ ಅವರನ್ನು ಅಧ್ಯಕ್ಷರನ್ನು ಮಾಡಬೇಕಾಗಿತ್ತು. ನನ್ನನ್ನು ಅಧ್ಯಕ್ಷನ ಮಾಡಿ ಮೇಷ್ಟ್ರ ಜೊತೆಗೆ ಕೂತ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.